ಅಪ್ಪ ತಂದೆ ಜಗದೀಶ್ವರನೇ, ನಿನ್ನನ್ನು ಎಷ್ಟು ಹಾಡಿ ಹೊಗಳಿ ಕೊಂಡಾಡಿದರು ಕಡಿಮೆನೆ ತಂದೆ, ಕಡಿಮೆನೆ ತಂದೆ. ಈ ಬಡವರ ಕಷ್ಟ ಕಾಣಬಾರ್ದು ಅಂತ ಕಣ್ಣು ಮುಚ್ಕೊಂಡು ಕೂತಿದೀಯಾ ದೇವಾ ಈ ಕಲಿಯುಗದಲ್ಲಿ. ದೇವಾ, ಈ ಬಡವರನ್ನು ಕಾಪಾಡೋ ದೇವ ನೀನೇ ಅಪ್ಪ, ನೀನೇ. ಈ ಬಡವರನ್ನು ನಿನ್ನ ಉಡಿಯಲ್ಲಿ ಹಾಕಿಕೊಂಡು ನಡೆಸುವ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ.
ಅಣ್ಣ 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 ಅಣ್ಣ, ಯಾಕೆ ಗಂಗಾ ಅಣ್ಣಂದ್ರು ಮನೆಯಲ್ಲಿ ಕಾಣುತ್ತಿದ್ದೇ ಇಲ್ಲ, ಎಲ್ಲಿಗೆ ಹೋಗಿದ್ದಾರೆ?
ಬನ್ನಿ ಮಾವ, ಈಗ ಬಂದ್ರ? ಮೊದಲು ಆ ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊ ಬನ್ನಿ ಮಾವ. ಮಾವ,
ಬಡವರು.
ಮಾವ, ಅರ್ಜುನ್ ಮಾವನವರು ಈ ಊರ ಜಾತ್ರೆಯಲ್ಲಿ ಚಕ್ಡಿ ಪ್ರಶ್ನೆಯನ್ನು ಏರಿಸಿಪಟ್ಟಿದ್ದಾರಂತೆ. ಆ ಚಕ್ಡಿ ಪರ್ದೆಗೆ ಹೋಗಿದ್ದಾರೆ. ಇನ್ನು ದೊಡ್ಡ ಮಾವನವರು ಆ ಜೈರಾಜ ಸಾಹುಕಾರ ಫ್ಯಾಕ್ಟ್ರಿ ಕಟ್ಟು ನೆಪದಲ್ಲಿ ನಮ್ಮ ಹೊಲಗೆ ಬೇಲಿ ಹಾಕ್ತಾ ಇದ್ದಾನಂತೆ. ಅವನನ್ನು ಅವನ ಆಳುಗಳನ್ನು ನೋಡಿಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಇನ್ನೇನು ಬರ್ಬೋದು ಮಾವ?
ಬಡವರು ಬಡವರ ಬದುಕು ಕಾಲಲ್ಲಮ್ಮ ಇದು, ಕಟುಕ ಶ್ರೀಮಂತರ ಕಾಲ. ಅದಕ್ಕಾಗಿ ಗಾಂಧೀಜಿಯವರು ಒಂದು ಮಾತು ಹೇಳಿದ್ದಾರೆ, ಬಡ ರೈತ ಬದುಕಿದರೆ ಇಡೀ ಭಾರತ ಬದುಕಿದೆ ಅಂತೆ. ಅಷ್ಟೇ ಯಾಕಮ್ಮ, ಬ್ಯಾಟ್ರಿ ಅಂದ ಭೂತಕ್ಕೆ ಸಿಕ್ಕು ನಮ್ಮಂತ ಸಣ್ಣ ಸಣ್ಣ ರೈತರು ಸಿಕ್ಕು ಸವಾಲಿನ ಕೆಲಸ ಆಗಿದೆ ಅಮ್ಮ, ಸವಾಲಿನ ಕೆಲಸ ಆಗಿದ್ದೆ. ಈ ಕಲಿಯುಗದಲ್ಲಿ ಬಡ ಬಡವರ ಆಸ್ತಿಯನ್ನು ಕಬಳಿಸುವ ಬಂಡ ಶ್ರೀಮಂತರ ಕಾಲಮ್ಮ ಇದು, ಬಂಡ ಶ್ರೀಮಂತರ ಕಾಲ.
ಮಾವ ಹೋಗ್ಲಿ ಬಿಡಿ ಮಾವ, ಇವತ್ತು ನಿಮ್ದು ಬಿಕಾಮ್ ರಿಜೆಕ್ಟ್ ಇತ್ತಲ್ಲ, ಏನಾಯ್ತು?
ಫಸ್ಟ್ ರ್ಯಾಂಕ್ನಲ್ಲಿ ಪಾಸ್ ಆಗಿದ್ದೇನೆ ಗಂಗಾ, ಅದು ತಿಳ್ಕೊಳ್ಳ ಬಂದಿದ್ದೇನೆ. ತೆಗೆದುಕೋ ಗಂಗಾ ಸ್ವೀಟು ಅನ್ನು.
ಮಾವ, ಈ ಸುದ್ದಿ ಕೇಳಿ ನಂಗೆ ತುಂಬಾ ಸಂತೋಷವಾಯಿತು. ಆ ದೇವರು ನಿನ್ನನ್ನು ಹೀಗೆ ಸದಾಕಾಲ ಚೆನ್ನಾಗಿ ಇಟ್ಟಿರ್ಲಿ.
ದೇವರು ಎಲ್ಲದನಮ್ಮ ನಿನ್ನ ದೇವರು, ಗರ್ಭದ ಗುಡಿಯಲ್ಲಿ ಕಲ್ಲಾಗಿ ಕುಂತಿದ್ದನ ನಿನ್ನ ದೇವರು. ಮೂರು ಹೊತ್ತು ಆ ದೇವರಿಗೆ ಬೇಡಿಕೊಂಡಲಿ ಏನು ಪ್ರಯೋಜನ ಇಲ್ಲಮ್ಮ, ಏನು ಪ್ರಯೋಜನ ಇಲ್ಲ. ಬಡವರ ಕಷ್ಟ ಕೇಳಿದ್ರು ಕೇಳಲಾಗಿ ಕುಂತಿದ್ದನ ನಿನ್ನ ದೇವರು.
ಯಾಕೋ ಶಂಕರ, ದೇವರಿಗೆ ಈ ರೀತಿ ಮಾತನಾಡ್ತಿಲ್ಲ ಯಾಕಪ್ಪ, ಏನಾಗಿದೆ ನಿನಗೆ?
ಬನ್ನಿ ಮಾಮ, ಶಂಕರ ಮಾಮ ಬಿ ಎ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಫಸ್ಟ್ ಬಂದಿದ್ದಾನಂತೆ. ಅದಕ್ಕೆ ಆ ದೇವರನ್ನು ನಿನ್ನನ್ನು ಚೆನ್ನಾಗಿಟ್ಟಿರ್ಲಿ ಅಂತ ಅಂದೆ.
ನೋಡು ಶಂಕರ, ಎಲ್ಲ ಹೊರೆಯನ್ನು ಆ ದೇವರೇ ಹೊರುವುದಾದರೆ ಈ ಭೂಮಿ ಮೇಲೆ ನಾವೇಕೆ ಮನುಷ್ಯರಾಗಿ ಹುಟ್ಟಬೇಕಾಗಿತ್ತು? ಹುಟ್ಟಿದ ಪ್ರತಿಯೊಂದು ಜೀವಿಗೆ ಕಷ್ಟ ಸುಖ ಎಂಬ ಜೋಡು ಬಂಡೆಗಾಲಿದ್ದಂತೆ. ಅದಕ್ಕೆ ಅವ ದೇವರು ನೆಪ ಮಾತ್ರಪ್ಪ. ಭಕ್ತಿಯಿಂದ ಪೂಜೆ ಮಾಡಿ ಶಿರಬಾಗಿ ಕೈ ಮುಗಿಯೋದು.
ಅಣ್ಣ, ತಂದೆ ತಾಯಿಕ್ಕಿಂತ ಮಿಗಲಾದ ದೇವರು ನೀವಲ್ಲ. ಆ ಹೇಳಿದರೆ ಬಲ್ಲವರು. ನೀನು ಅದಕ್ಕಿಂತ ನನಗೆ ಮಿಗಲಾದ ದೇವರನ್ನ ಆಶೀರ್ವಾದ ಮಾಡಣ್ಣ, ನನಗೆ ಆಶೀರ್ವಾದ ಮಾಡು.
ಎದ್ದೇಳು ಶಂಕರ, ಎದ್ದೇಳು. ಈ ತಂದೆ ಮಾರುತೇಶ್ವರ ಬಸವೇಶ್ವರ ಆಶೀರ್ವಾದ ಸದಾ ನಿನ್ನ ಮೇಲಿರಲಿ.
ಮಾಮ, ನೀನು ಅನುಕೂಲವಾಗಿ ಒಂದು ನೌಕರಿ ಅಂತ ಪಡೆದುಕೊಂಡರೆ ನೀನು ಶಾಲೆ ಕಲ್ತಿದ್ದಕ್ಕೂ ಸಾರ್ಥಕ ಆಗುತ್ತೆ ಮಾವ.
ನೌಕರಿ ನೌಕರಿ ನಮ್ಮಂತ ಬಡವರಿಗೆ ಎಲ್ಲಿ ಸಿಗಬೇಕಣ್ಣ ನೌಕರಿ? ಈ ಹಾದಿಗೆಟ್ಟು ಹೊಳಕು ನಾರ್ತು ರಾಜಕೀಯಲ್ಲಿ ರಾಕ್ಷಸ ತುಂಬಿಕೊಂಡಿದ್ದರಲ್ಲ ಈ ಸಮಾಜದಲ್ಲಿ.
ನೋಡು ಶಂಕರ,
ನಮ್ಮಂತ ಬಡವರಿಗೆ ಎಲ್ಲಿ ಸಿಗಬೇಕಣ್ಣ ನೌಕರಿ?
ನೋಡು ಶಂಕರ, ನಿನಗೆ ನೌಕರಿಯನ್ನು ತೆಗೆದುಕೊಳ್ಳೋಕೆ, ನಿನಗೆ ಸಹಾಯ ಮಾಡಲಿಕ್ಕೆ ನಾನಿಲ್ಲವೇ? ನಿನ್ನ ಅಣ್ಣ ಅರ್ಜುನ ಇಲ್ಲವೇ?
ಅಣ್ಣ, ಆಡು ಹಸುದು ನಿಂತರೆ ಇಡೀ ಕಾಳು ಇಟ್ಟು ಹಸು ನಿಲ್ಲಿಸಬಹುದು. ಆದರೆ ನಮ್ಮಂತೆ ಬಡವರು ಆನೆ ಬಂದು ಹಸುದು ನಿಂತರೆ ನಮ್ಮಂತ ಬಡವರು ಹಸು ನಿಲ್ಲಿಸೋದು ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಹೋಗಲಿ ಬಿಡಣ್ಣ, ಜೈರಾಜ್ ಸಾವ್ಕಾರನ ಆಳುಗಳು ನಮ್ಮ ಹೊಲಕ್ಕೆ ಬೇಲಿ ಹಚ್ಚಿದ್ರ ಅಂತಲ್ಲ, ಏನಾಗ್ತದಣ್ಣ, ಏನಾಯ್ತು?
ಬೇಲಿ ಅಷ್ಟೇ ಅಲ್ಲ ಶಂಕರ, ಆ ಧನಿಕರ ದಬ್ಬಾಳಿಕೆ ನಮ್ಮಂತ ಬಡವರ ಮೇಲೆ ನಡೆಯುವುದೇನು ಹೊಸದಲ್ಲ. ಈ ಕರ್ಮ ತುಂಬಿದ ಕಲಿಯುಗದಲ್ಲಿ ಧರ್ಮದಂತೆ ನಡೆಯುವಂತ ಕಾಲಿಲ್ಲಪ್ಪ, ಕಾಲಿಲ್ಲ. ಅದು ಈ ಸೊಕ್ಕಿನ ಸಾಹುಕಾರನಿಗೆ ನನ್ನ ಹೊಲವನ್ನು ಮಾರಲಿಕ್ಕೆ ಕೊಡಬೇಕಂತೆ, ಅದು ಫ್ಯಾಕ್ಟ್ರಿ ಕಟ್ಟಲು.
ಅಣ್ಣ, ಯಾಕಣ್ಣ ಬಡವರ ಬಡವರ ಮಹತ್ವದಲ್ಲಿ ಬಡವರ ಡಬ್ಬಾಕಿಯನ್ನು ನೋಡಿಕೊಂಡು ಸುಮ್ಮ ನಿಂತರೆ ನಮ್ಮ ಹೊಲವನ್ನು ಕಳೆದುಕೊಳ್ಳಬೇಕತ್ತನ್ನ ಕಳೆದುಕೊಳ್ಳಬೇಕಾಗತ್ತೆ. ದರ್ಪದ ಧನಿಕರಿಗೆ ಎದುರು ಉತ್ತರ ಕೊಟ್ಟಾಗ ನಮ್ಮಂತ ಬಡವರ ಬದುಕು ಸಾಧ್ಯನಾ ಸಾಧ್ಯ.
ಮಾವ, ಅರ್ಜುನ್ ಮಾವ ಬಂದಂತೆ ಕಾಣತ್ತೆ.
ಆ ಗಂಗಾ, ಶಂಕರ, ಆ ಸಾಹುಕಾರ ಬೇಲಿ ಹಾಕಿದ ವಿಷಯವನ್ನು ಅರ್ಜುನನ ಮುಂದೆ ಹೇಳಬೇಡಿ. ಏಕೆಂದರೆ ಅವನು ಮೊದಲೇ ಕೋಪಿಷ್ಟ, ಬಡವನ ಸಿಟ್ಟು ದಾವಡಿಗೆ ಮೂಲ ಎಂದಂತೆ ನಾನು ನಿಧಾನವಾಗಿ ತಿಳಿಸಿ ಹೇಳುತ್ತೇನೆ.
ಯಾಕಣ್ಣ ಎಲ್ಲರೂ ಏನೋ ಗಣ ವಿಚಾರ ಮಾಡುವಂತೆ ಕಾಣುತ್ತದೆ, ಏನಾಗಿದೆ?
ಏನಿ ಏನಿಲ್ಲಪ್ಪ ಅರ್ಜುನ, ನಮ್ಮ ಶಂಕರ ಈ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ನಲ್ಲಿ ಪಾಸಾಗಿದ್ದಾನೆ. ಅದನ್ನೇ ಮಾತನಾಡುತ್ತಾ ನಿಂತಿದ್ದೀವಿ. ಅಷ್ಟರಲ್ಲಿ ನೀನೇ ಬಂದ್ಬಿಟ್ಟಿ.
ಅಣ್ಣ, ನನಗೆ ಆಶೀರ್ವಾದ ಮಾಡಣ್ಣ, ಆಶೀರ್ವಾದ ಮಾಡು.
ಎದ್ದೇಳು ಶಂಕರ, ಎದ್ದೇಳು. ಇಷ್ಟು ದಿನ ಸಾಲಿ ಕಲ್ತಿದ್ದಕ್ಕೂ ನಿನ್ನ ಜೀವನ ಸ್ವಾರ್ಥಕವಾಯಿತು. ಅಷ್ಟೇ ಅಲ್ಲ ತಮ್ಮ, ಈ ನಿನ್ನಣ್ಣ ಅರ್ಜುನನಿಗೆ ಬೆಟ್ಟದಷ್ಟು ಸಂತೋಷವಾಯಿತು. ಅಣ್ಣ, ಬಡತನದ ಬೇಗೆಯಲ್ಲಿ ಸಾಲಿ ಕಲ್ತಿರುವ ಈ ಅರ್ಜುನನ ತಮ್ಮ ಎಂದು ಬಿಕಾಂ ಪದವಿದ್ದಾರೆ. ಬಾ ಶಂಕರ್ ಬಾ.
ಮಾವ, ಚಕ್ಡಿ ಪ್ರಜ್ಞೆಗೆ ಹೋಗಿದಿರಲ್ಲ, ಏನಾಯ್ತು ಮಾವ?
ಗಂಗಾ, ಹಿಂದೆ ಕುರುಕ್ಷೇತ್ರದಲ್ಲಿ ಅರ್ಜುನ ಸಾರಥಿಯಾಗಿ ನಿಂತು ಆ ಪಾಂಡವರಿಗೆ ವಿಜಯನ ಪತಾಕೆಯನ್ನು ಹಾರಿಸಿಕೊಟ್ಟಂತೆ ಆ ಶ್ರೀಕೃಷ್ಣ ಪರಮಾತ್ಮ ಇನ್ನು ಈ ಕಲಿಯುಗದಲ್ಲಿ ತಾಯಿಲಿದೆ ನನಗೆ ತಾಯಾಗಿ ಬಂದು ನಮ್ಮ ಮಣಿ ನಂದಾದೀಪನು ಬೆಳಗ ಬೆಳಗಿಸಲು ಬಂದಿರುವ ಈ ಜಗದ ರೂಪಿಣಿ, ಜಗದ ರೋಹಿಣಿ, ಬೇಡಿದವರಿಗೆ ಸಕಲ ಐಶ್ವರ್ಯವನ್ನು ಕೊಟ್ಟು ದಯಪಾಲಿಸುವ ಈ ಕಲಿಯುಗದಲ್ಲಿ ತಾಯಿಲಿದೆ ನನಗೆ ತಾಯಾಗಿ ಬಂದು ಇಂಥ ನೂರು ಸ್ಪರ್ಧೆಗಳು ಬಂದರು ಸೋಲು ಎಂಬುದು ಬರದಿಲ್ಲ ತಾಯಿ ನನ್ನ ಹಣೆ ಬರದಲ್ಲಿ. ಅಂದಾಗ ಅಣ್ಣ, ಜಯದ ಗೆರಿಯನ್ನು ಭೇದಿಸಿ ವಿಜಯದ ಮಾಲೆಯನ್ನು ಧರಿಸಿಕೊಂಡು ಜನ ಮೆಚ್ಚಿದ ಮಗನಾಗಿ ಬಂದಿರುವ ನಾಯಿ ನಿನ್ನ ತಮ್ಮ ಸೋಲಿಲ್ಲದ ಸರ್ದಾರನಾಗಿ ಆಶೀರ್ವಾದ ಮಾಡಣ್ಣ.
ಎದ್ದೇಳು ಅರ್ಜುನ, ಎದ್ದೇಳು. ಬಡವರನ್ನ ಅರಿದು ತಿನ್ನೋ ಬಂಡರಿಗೆ ಗಂಡು ಹುಲಿಯಾಗಿ ಬಾಳು. ಅರಿಯದ ಹೆಣ್ಣ ಮಕ್ಕಳ ಮೇಲೆ ಸಣ್ಣತನ ತೋರಿಸುವ ತಾಯಿ ಗಂಡನ ಮಕ್ಕಳಿಗೆ ಗಂಡು ಹುಲಿಯಾಗಿ ಬಾಳು. ಅರಿಯ ಈ ಅತಿಗೆಟ್ಟ ಸಮಾಜಕ್ಕೆ ಮೂರು ಲೋಕದ ಗಂಡನಾಗಿ ಬಾಳು ತಮ್ಮ, ಮೂರು ಲೋಕದ ಗಂಡನಾಗಿ ಬಾಳು.
ಆಯ್ತಣ್ಣ, ಧರ್ಮವನ್ನು ಬಿಟ್ಟು ಕರ್ಮದಿಂದ ಬದುಕುತ್ತಿರುವ ದುಸ್ವಾಸರಿಗೆ ನಾನು ಯಮ ಧರ್ಮನಾಗಿ ಪರರ ಹೆಣ್ಣು ಮಕ್ಕಳ ಶೀಲ ಕೆಡಿಸುವ ದುಸ್ವಾಸರಿಗೆ ನಾನು ಅವರಿಗೆ ಯಮ ಧರ್ಮನಾಗಿ ಜಗ ಮೆಚ್ಚಿದ ಮಗನಾಗಿ ಬಾಳುವೆಣ್ಣ ಈ ಸಮಾಜದಲ್ಲಿ.
ಸಾರ್ಥಕ ಆಯ್ತಪ್ಪ ನಿನ್ನಂತ ತಮ್ಮನನ್ನ ಪಡೆದ ನನ್ನ ಜನ್ಮ. ತುಂಬಿದ ಕೊಡ ತುಳುಕುದುಲಂತ ತೋರಿಸಿಕೊಟ್ಟಪ್ಪ ಈ ಸಮಾಜಕ್ಕೆ. ಇರುವ ನನ್ನಂತ ಹಿರಿಯಣ್ಣಂದರಿಗೆ ಹೊರೆ ತಪ್ಪಿದ್ದಲ್ಲಪ್ಪ, ತಪ್ಪಿದ್ದಲ್ಲ. ನೋಡು ನೋಡು, ನಿನ್ನ ಅಣ್ಣನಾದ್ರೂ ನೋಡಿ ಕಲಿದುಕು. ಇಂದಿನಿಂದ ಕಾಡ್ಗತ್ತಲ ತುಂಬಿದೆ ನಮ್ಮ ಮನೆತನದಲ್ಲಿ. ವಸಂತ ಕಾಲದವರೆಗೆ ಮಾವಿನ ಮರದಲ್ಲಿ ಕೋಗಿಲೆ ಹೇಗೆ ಕುಳಿತು ಮನ ತುಂಬಿ ಆಡುತ್ತಿದ್ದೆವು. ಈಗ ನಮ್ಮ ಮನೆಯಲ್ಲಿ ಕಷ್ಟ ದುಃಖ ಎಂಬ ರಾತ್ರಿಯನ್ನು ಕಳೆದು ಸುಖ ಸಂತೋಷದ ಬೆಳಕು ಚೆಲ್ಲುತ್ತಿದ್ದಾರೆ ಜನ, ಸುಖ ಸಂತೋಷದ ಬೆಳಕು ಚೆಲ್ಲುತ್ತಿದೆ.
ಹೌದು ಮಾವ, ಬೆಳ್ತಿಂಗಳ ಚಂದ್ರನಂತಿರ ಈ ನಮ್ಮ ಜೀವನ ಹಾಲಲ್ಲಿ ಸಕ್ಕರೆ ಕುಡಿದಂತೆ ಆಯಿತು ನಮ್ಮ ಸಂಸಾರ.
ಗಂಗಾ, ಹೊಟ್ಟೆ ತುಂಬ ಹಸುವಾಗಿದ್ದೆ, ಊಟಕ್ಕೆ ಏನು ಮಾಡಿದ್ಯಾ?
ಹೌದು ಗಂಗಾ, ನಾನು ಬೇಗ ಹೊಲಕ್ಕೆ ಹೋಗ್ಬೇಕು, ಊಟಕ್ಕವನು ರೆಡಿ ಮಾಡು.
ಆಗ್ಲಿ ಮಾವ, ಈಗ್ಲೇ ರೆಡಿ ಮಾಡುತ್ತೇನೆ.
ಸಂತಸದ ಸಮಯದಲ್ಲಿ ಸಂಭ್ರಮದ ಗಾಳಿಯಲ್ಲಿ ತೇಲಿ ಬಂದ ಹಾಡು ನಾ ಹಾಡುವೆನು ಕೇಳಿ. ಹಸಿದಾಗ ಅನ್ನ, ದಣಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಕೈಯಿತ್ತು ದಾನ ಮನಸ್ಸಿತ್ತು ಪ್ರೀತಿ, ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಭೂಮಿ ತಾಯಿ ತಂದ ತವರಿನ ಸಿರಿ ಹಂಚಿಕೊಂಡು ತಿಂದರೆ ಏನ್ ಚಂದವೋ ಏನ್ ಚಂದವೋ.
ಹಸಿದಾಗ ಅನ್ನ, ದಣಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವು ಏನ್ ಚಂದವು.
ಮೋಡ ಮುಳುಗು ಚದುರಿದರೆ ಕಲ್ಲು ತಡೆಯಿಲ್ಲ, ಹೂ ಮುನಿದು ಮುಚ್ಚಿದರೆ ಜೇನುಗೂಡ ಇಲ್ಲಲ್ಲ, ಕಣ್ಣೆಲ್ಲ ಕೆಚ್ಚಲು ಕರುವಿಗೆ ಅಂದರೆ ಹಸುವಿನ ಹಾಲೆ ನಮಗಿಲ್ಲ, ಹಸುವಿನ ಹಾಲೆ ನಮಗಿಲ್ಲ. ನೀವೇ ನಿಯಮ ಪಾಲಿಸದಿದ್ದರೆ ಏನ್ ಚಂದವೋ ಏನ್ ಚಂದವೋ, ನಮ್ಮ ಮನೆಯಲ್ಲಿ ದಿನವೋ ಬಿರುಕು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೋ ಬಿರುಕು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ್ನ ಸವಿದು ಬಿದು ಪ್ರೀತಿಯ ಪರಮಾನ, ಪ್ರೀತಿಯ ಜವಾನ, ನಮ್ಮ ಮನೆಯಲ್ಲಿ ದಿನವೋ ಬಿರುಕು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾರುವ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳುವೆ, ಕಣ್ಣಿನ ಕಲ್ಲನು ತಾಯಿಯಾದನು ನೋಡುವೆ. ಹಾರುವ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳುವಿ, ಕಣ್ಣಿನ ಕಾಣಿಲನು ತಾಯಿಯಾದನು ನೋಡುವಿ. ಶಿಲುಬೆಯನ್ನು ಹೇಳಿದರು ನಗುವಿಲೊಲುಮೆ ತುಂಬಿದೆ, ಹಾರಾಳು ಮನಸ್ಸಿಗೆ ಆಕಾಶವು ನೀನಾದೆ, ಈ ಕಂಗಳೇ ಕೊಡೆಯಾಗಲಿ ಕಣ್ಣಿನ ಹನಿಯಲ್ಲೇ ಹೃದಯಕ್ಕೆ ಹೂಮಳೆ. ಲಾ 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 ಲಾ.
ಅರ್ಜುನ, ಇವತ್ತು ನೀನು ಹೊಲಕ್ಕೆ ಹೋಗುದೇ ಬೇಡಪ್ಪ. ನಾನೇ ನೆಸುಕಿನಲ್ಲಿಗೂ ಹೊಲದಲ್ಲಿ ಸುತ್ತಾಡಿಕೊಂಡು ಬಂದೆ.
ಯಾಕಣ್ಣ, ಕೈ ಕೆಸರಾದ್ರೆ ಬಾಯಿ ಮುಸುರು ಎಂಬ ಹಿರಿಯರ ವಾಣಿಯಂತೆ ಈ ಭೂತಾಯಿ ಒಡಲಲ್ಲಿ ಕೆಲಸ ಮಾಡುವ ನಮ್ಮ ಮಣ್ಣಿನ ಮಕ್ಕಳ ಆಜ್ಞೆ ಕರ್ತವ್ಯಣ್ಣ. ಅದಕ್ಕೆ ಭೂತಾಯಿ ಹೇಳಿಲ್ಲವೇ, ಏ ರೈತ, ನೀನು ಹಿಡಿ ಕಾಳನ್ನು ಬಿತ್ತಿದರೆ ಪಡಿ ಕಾಳನ್ನು ಕೊಡುತ್ತೇನೆ ಅಂತ.
ಆಗಲ್ಲಪ್ಪ ಅರ್ಜುನ, ಅದು ಅದು ಛೇ, ಅಂತ ವಿಷಯ ಏನಿಲ್ಲ ಬಿಡಪ್ಪ.
ಯಾಕಣ್ಣ ಎಂದು ಇಲ್ಲದೆ ಇಂದು ನನ್ನ ಅಣ್ಣನ ಬಾಯಲ್ಲಿ ಹಂಚಿಕೆ ಮಾತುಗಳು ಹೇಳಣ್ಣ, ಅದೇನಂತ? ಶಂಕ, ನೀನಾದ್ರೂ ಹೇಳಪ್ಪ. ಈ ನಿನ್ನ ಈ ನಿನ್ನ ಅಣ್ಣನ ಆತ್ಮಧೈರ್ಯವನ್ನು ಪರೀಕ್ಷಿಸಬೇಡ.
ಅಣ್ಣ, ಅದು ಆ ಸಾವುಕಾರ. ಅಣ್ಣ, ನೀನೇ ಹೇಳಿಬಿಡಣ್ಣ.
ಏನಿಲ್ಲಪ್ಪ ಅರ್ಜುನ, ನಮ್ಮೂರಿನ ಜೈರಾಜ್ ಸಾವುಕಾರ ತನ್ನ ಮುನ್ನೂರು ಎಕರೆ ಹೊಲದಲ್ಲಿ ಫ್ಯಾಕ್ಟ್ರಿ ಕಟ್ಟುತ್ತಿದ್ದಾರೆ. ತನ್ನ ಮುನ್ನೂರು ಎಕರೆ ಹೊಲಕ್ಕೆ ದಾರಿನೇ ಇಲ್ಲ. ಆದರೆ ನನ್ನ ಮೂರು ಎಕರೆ ಜಮೀನನ್ನು ಬಿಟ್ಟುಕೊಡು, ನನಗೆ ದುಪ್ಪಟ್ಟು ಹಣ ಕೊಡುತ್ತಾನೆ ಅಂತ ಕೇಳ್ತಿದ್ದ ಜೈರಾಜ್ ಸಾವುಕಾರ.
ಏ ಜಯರಾಜ್
ಆದರೆ ನಾನು ಅದಕ್ಕೆ ಒಬ್ಬರಲಿಲ್ಲ. ಇವತ್ತು ತನ್ನ ಆಳುಗಳ ಮುಖಾಂತರ ನನ್ನ ಹೊಲಕ್ಕೆ ಬೇಲಿ ಹಾಕಿಸಲು ಮುಂದಾದ. ಅದನ್ನು ತಡೆದು ನಿಲ್ಲಿಸಿ ಬಂದೆ.
ಅಣ್ಣ, ದುಡ್ದ ತಿನ್ನುವ ಬಡವರ ಭೂತಾಯಿ ಒಡಲಿಗೆ ಕೈ ಹಾಕಿದನ ಆ ಬಂಡ ಬಡ್ಡಿನ ನಮಗ ಸಾಹುಕಾರ. ಅಣ್ಣ, ಅವನಿಗೆ ಹೇಳಬೇಕಾಗಿತ್ತು, ದೊಡ್ಡಿನ ಆಸೆಗಾಗಿ ಅಣ್ಣ ಕೊಡುವ ಪವಿತ್ರ ತಾಯಿಯನ್ನು ಮಾರುವ ನೀಚ ಮಕ್ಕಳ ನಾವಲ್ಲ ಅಂತ. ಹಿಂದೆ ಮಹಾಭಾರತದಲ್ಲಿ ಆ ಶ್ರೀಕೃಷ್ಣನನ್ನ ಬಲರಾಮ ಕೃಷಿಯನ್ನೇ ಅವಲಂಬಿಸಿ ತನ್ನ ರಟ್ಟೆಯನ್ನು ಅವಿತನಾಗಿ ಮಾಡಿಕೊಂಡಿರುವ ಎಂದು ಹೇಳುತ್ತದೆ ಈ ಇತಿಹಾಸ. ಅಂತ ಸಂಸ್ಕೃತಿಯಲ್ಲಿ ಹುಟ್ಟಿರುವ ನಾವು ಹೊಲ ಮಾರುವುದೇ ಛೇ, ಅದು ಎಂದಿಗೂ ಸಾಧ್ಯವಿಲ್ಲ.
ಹೌದಪ್ಪ ಅರ್ಜುನ, ನಿನ್ನ ಮಾತು ನಿಜವಿದೆ. ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕೆಂದು ಸರ್ಕಾರದ ಸಾಲ ಸೌಲಭ್ಯ ಪಡೆಯೋಸ್ಕರ ನೆಪ ಮಾತ್ರ ಕೃಷಿ ಮಾಡುತ್ತಾರೆ. ದುಡ್ಡಿದ್ದವ್ರು ಅಂದಾಗ ನಮ್ಮನ್ನು ಆಳುವ ಸರ್ಕಾರಕ್ಕೆ ಯಾವಾಗ ಬುದ್ಧಿ ಬರ್ತೀಯ ಆ ದೇವರೇ ಬಲ್ಲ.
ಅಣ್ಣ, ಅಷ್ಟೇ ಯಾಕಣ್ಣ, ಅಡಿ ಅಲಿಗೇನು ಹೊಲ ಇರದಿದ್ದರು ಹೆಗಲ ಮೇಲೆ ಹಸಿರು ಶಾಲ ಹಾಕೊಂಡು ಮೆರೆದಾಡ್ತಿರ್ತಲ್ಲ ಸವಿಕಿ ರೈತರು ಹುಟ್ಟಿಕೊಂಡಿದ್ದಾರಣ್ಣ ಈ ಸಮಾಜದಲ್ಲಿ. ಈ ಹೊಡೆದು ಆಳು ರೈತನಿಗೆ ನಿಜಗೊಟ್ಟು ಬೆಲೆನೇ ಇಲ್ಲಂತೆ ಅಣ್ಣ, ಬೆಲೆನೇ ಇಲ್ಲ.
ಅಣ್ಣ, ರೈತ ತಾಳ್ಮೆಯಿಂದಿದ್ದೀರಿ, ತಾನು ಬೆಳೆಸಿದ ಬೆಳೆಯಾಗಿ ಬೆಳೆಸಿ ಜೋಪಾನ ಮಾಡಬಲ್ಲ. ಅದೇ ರೈತ ತಲೆ ಕೆಟ್ಟು ನಿಂತರೆ ಫಸಲಿಗೆ ಬಂದ ಬೆಳೆಗಳನ್ನು ಉಡುಗೋಲಿನಿಂದ ಹಾಗೆ ಕೋದಾಗಿ ಮಾಡಿ ಆ ದುಷ್ಟರ ರಕ್ತ ಓಕಳಿಯನ್ನು ಆಡಿ ನಮ್ಮ ಹೊಲದಲ್ಲಿರುವ ಬನ್ನಿ ಮಹಾಂಕಾಳಿಗೆ ರಕ್ತದ ಅಭಿಷೇಕವನ್ನು ಮಾಡಿ ಕಣದ ಹಬ್ಬವನ್ನು ಮಾಡಬಲ್ಲ ನಾ ಈ ರೈತ.
ಬೇಡ ಅರ್ಜುನ, ಬೇಡ. ನಾಳೆ ನಾನೇ ನಾಲ್ಕು ಜನ ಹಿರಿಯರನ್ನು ಕರೆದುಕೊಂಡು ಹೋಗಿ ತಿಳಿಸಿ ಹೇಳಿ ಬರುತ್ತೇನೆ.
ಅಣ್ಣ, ತಿಳಿಸಿ ಹೇಳಿದರೆ ತಿಳಿದುಕೊಳ್ಳುವ ಮನುಷ್ಯ ಜಾತಿಗೆ ಹುಟ್ಟಿದವನಲ್ಲಣ್ಣ. ಆ ಬಾಂಡ ಬಡ್ಡಿನ ನಮಗ ಜಯರಾಜ್ ಈಗಲೇ ಹೋಗಿ ನಮ್ಮ ಹೊಲಕ್ಕೆ ಹಾಕಿರೋ ಬೇಲೆಯನ್ನು ಕಿತ್ತು ಗರ್ವ ತುಂಬಿರೋ ಅವನ ಆಳಗಳಿಗೆ ಒದ್ದು ಬುದ್ಧಿ ಕಲಿಸಿ ಅವನ ಆಳಗಳಿಗೆ ನಾನು ಮೆಟ್ಟುವ ಮೆಟ್ಟಿನ ತರ ಹಾಕಿ ಅವನ ಆಳುಗಳಿಗೆ ನಾನು ಮೆಟ್ಟುವ ಮೆಟ್ಟಿನ ಸ್ವರ ಹಾಕಿ, ಲೇ ಸಾವುಕಾರ, ರೈತ ತಲೆ ಕೆಟ್ಟು ನಿಂತರೆ ಸುಟ್ಟುಕೊಳ್ಳಬೇಡ ಮಗಣ. ನಿನ್ನ ಜಮೀನಿನಲ್ಲಿ ನೀನು ಏನು ಬೇಕಾದ್ರೂ ಮಾಡಿಕೊ, ಅದನ್ನು ಬಿಟ್ಟು ನಮ್ಮ ಜಮೀನಿಗೆ ಏನಾದ್ರು ಬಂದರೆ ನೀನು ಕಟ್ಟುವ ಫ್ಯಾಕ್ಟ್ರಿಲಿ ನಿನ್ನನ್ನು ಹಾಕಿ ಮುಚ್ಚಿ ಬಿಡಬೇಕಾಗುತ್ತದೆ ಅಂತ ಎಚ್ಚರ ಕೊಟ್ಟು ಬರುತ್ತೇನೆ.
ನಿಲ್ಲಣ್ಣ ನಿಲ್ಲು ಅಣ್ಣ, ನಾನು ಹೋಗಿ ತಿಳಿಸಿ ಹೇಳಿ ಬರ್ತಿದ್ದೇವೆ. ಆದರೆ ಒಂದೇಳೆ ತಿಳ್ಕೊಲಿದ್ದರೆ ಕತ್ತಿಗೆ ಲತ್ತೆ ಪೆಟ್ಟಂತಣ್ಣ, ನೀನೇ ದಾರಿಗೆ ತೊಂಬರುವಂತೆ.
ಹೌದಪ್ಪ ಅರ್ಜುನ, ಶಂಕರ ಹೇಳುವುದರಲ್ಲಿ ಒಂದು ಧರ್ಮವಿದೆ. ಮೊದಲು ನಾನು ಶಂಕರ ಹೋಗಿ ತಿಳಿಸಿ ಹೇಳಿ ಬರ್ತೇವೆ. ಬಾ ಶಂಕರ, ಹೋಗೋಣ.
ನಡೆ ಅಣ್ಣ, ಹೋಗೋಣ.
ಮಾವ, ಅಡಿಗೆ ರೆಡಿ ಇದೆ. ಮಾವಂದ್ರೆ ಊಟ ಮಾಡ್ದೆ ಎಲ್ಲಿಗೆ ಹೋದ್ರು ಮಾವ?
ಗಂಗಾ, ಅವರ ಹೋದ ಮಾತ್ರೆಗೆ ನಾನು ಊಟವನ್ನು ಬಡಿಸುವುದಿಲ್ಲವೇ?
ಛೇ ಛೇ, ಹಾಗೇನಿಲ್ಲ ಮಾವ. ಬನ್ನಿ ಮಾವ, ನಿಮಗಾಗಿ ಸ್ವೀಟಾಗಿ ಹೋಳಿಗೆ ಮಾಡಿದ್ದೇನೆ, ಊಟ ಮಾಡಿರಂತೆ.
ಗಂಗಾ, ನಿನ್ನ ಕೈಯಿಂದ ಮಾಡಿದ ಸಿಹಿ ಅಮೃತಕ್ಕಿಂತ ಹೆಚ್ಚ ಈ ನಿನ್ನ ಕಂಠದಿಂದ ಹಾಡಬಾರದೆ ಒಂದು ಇಂಪಾದ ಗೀತೆಯನ್ನು.
ಆಯ್ತು ಮಾವ, ನಿಮ್ಮ ಆಸೆಯಂತೆ ಆಗಲಿ.
ನಿನಗಾಗಿ ನಾ ನನಗಾಗಿ ನಿನಗಾಗಿ ನಾ ನನಗಾಗಿ ನೀ ಕೊನೆವರೆಗೂ ಬದುಕಬೇಕು. ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನಿವಾರ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೋ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೋ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೇನಿ, ನನ್ನ ಉಸಿರಿಗೆ ಉಸಿರಾದೇನಿ, ನೀಡು ನೀ ನೀಡು. ರೀ, ಏನು ಅಂದ್ರೆ?
ಅವಾಗ ಹೇಳಿದಲ್ರಿ ಮುತ್ತು.
ಮುತ್ತಂದ್ರೆ ನಂಗೆ ತುಂಬಾ ನಾಚಿಕೆ ಆಗುತ್ತೆ ಕಣ್ರಿ.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೋ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೋ ನನ್ನ ಸನಿಹಕ್ಕೆ.
ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು.
ನಮ್ಮಂತೆ ಒಂದಾಗಿ ಒಂದಾಗಿ ಇರಿ ಎಂದಿದೆ. ಎಂದೆಂದಿಗೂ ನಿನ್ನ ಉಸಿರಾಗುವೆ.